Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಯಾವುದೇ ಕುಕ್ಕಿಂಗ್ ವಿಡಿಯೋ ಏನು ನಾನು ತಂದಿಲ್ಲ. ನಾನು ಒಂದು ವಾರ ಆಯಿತು ವ್ಯಾಪಾರಕ್ಕೆ ಹೋಗಿ, ವ್ಯಾಪಾರಕ್ಕೂ ಕೂಡ ಹೋಗಿಲ್ಲ. ಏನಕ್ಕೆ ಹೋಗಿಲ್ಲ ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಬಿಸಿಲು, ತುಂಬ ಬಿಸಿಲಲ್ಲಿ ವ್ಯಾಪಾರ ಮಾಡ್ತಾ ಮಾಡ್ತಾ ತುಂಬ ತಲೆನೋವು. ಮತ್ತು ಹಾಗೆ ನನ್ನ ಕಾಲು ಕೂಡ ಈ ರೀತಿ ಇದೆ. ಇದು ನನಗೆ ಸಣ್ಣ, ಇದು ದಪ್ಪ ಇದೆ. ಎಡದ ಕಾಲು ಚೆನ್ನಾಗಿದೆ, ಬಲದ ಕಾಲು ಹ್ಯಾಂಡಿಕ್ಯಾಪು. ಇದು ಉದ್ದ ತುಂಡನೇ ಇದೆ. ನಾನು ಹುಟ್ಟಿನ ಹುಟ್ಟುದಾಗ್ಲಿಂದನೇ ನನಗೆ ಕಾಲು ಉದ್ದ ತುಂಡ ಇದೆ, ಈ ರೀತಿ ಇದೆ. ಜಾಸ್ತಿ ಹೊತ್ತು ನಿಂತ್ಕೊಂಡು ನಿಂತ್ಕೊಂಡು ಇವಾಗ ನನಗೆ ಕಾಲು ನೋವು ಕೂಡ ತುಂಬಾನೇ ಬರ್ತಾ ಇದೆ. ಮಂಡಿ ಮೇಲ್ಗಡೆಯಿಂದನೇ ಉದ್ದ ತುಂಡ ಇದೆ, ನೋಡ್ಬೋದು. ಇಷ್ಟಿಷ್ಟುದ್ದ ಉದ್ದ ತುಂಡ ಇದೆ. ಮತ್ತೆ ಅಗ್ಲ ಕೂಡ ನೋಡ್ಬೋದು ನೀವು. ಇದು ನೋಡಿ ಅಗ್ಲ ಇದೆ, ಇದು ನೋಡಿ ಚಿಕ್ಕದಿದೆ. ಇದು ನೋಡಿ ನಾನು ಸಮ ಇಟ್ ಸಮ ಇಟ್ಟು ತೋರಿಸ್ತೀನಿ ನೋಡಿ. ನೋಡಿ ಸಮ ಇಟ್ಟಿದ್ದೀನಿ ಕಾಲು, ನೋಡ್ಬೋದು. ಹಿಂದೆ ಸಮ ಇಟ್ಟಿದ್ದೀನಿ ಬೆರಳುನ ನಾನು. ಇಷ್ಟು ಉದ್ದ ತುಂಡ ಇದೆ ನನ್ನ ಬೆರಳು. ಇದು ಕೂಡ ಇದೆ. ಇದು ಕಾಲು ಒಂದು ಸಣ್ಣ, ಇದು ದಪ್ಪ ಇದೆ ಕಾಲು. ನೋಡಿದ್ರಲ್ವಾ ಫ್ರೆಂಡ್ಸ್, ಆ ರೀತಿ ಇರೋದ್ರಿಂದ ನನಗೆ ವ್ಯಾಪಾರಕ್ಕೆ ಹೋಗೋಕ್ಕಾಗಿಲ್ಲ. ಯಾಕಂತಂದರೆ ತುಂಬಾ ಕಾಲು ನೋವಿದೆ. ಮತ್ತು ತುಂಬ ಈ ಥರ ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಮುಖ ಮತ್ತು ತಲೆ ಎರಡೂ ಕೂಡ ತುಂಬ ತಲೆನೋವಿದೆ. ಮುಖ ಕೂಡ ನೋಡಿ ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಯಾವ ರೀತಿ ಆಗಿದೆ ಅಂತಂದ್ಬಿಟ್ಟು. ಬೆಳಗ್ಗೆ ನಾನು ಆರು ಗಂಟೆಗೆ ಬಂದರೆ, ಆರಿಂದ ಏಳು ಗಂಟೆಗೆ ಬಂದರೆ ಮಧ್ಯಾಹ್ನ ಎರಡು ಎರಡೂವರೆ ಆಗುತ್ತೆ ಹೋಗೋದು. ಅಲ್ಲಿವರೆಗೂ ಹೀಗೆ ನಿಂತ್ಕೊಂಡೇ ವ್ಯಾಪಾರ ಮಾಡ್ಕೊಂಡು ಹೋಗಬೇಕು. ವ್ಯಾಪಾರ ಆಗೋ ದಿನ ಆಗುತ್ತೆ, ಆಗದೆ ಆಗದೇ ಇರೋ ದಿನ ಆಗೋದಿಲ್ಲ. ಈಗ ತುಂಬ ಒಂದು ವಾರದಿಂದ ಕೂಡ ನನಗೆ ವ್ಯಾಪಾರನೂ ಆಗಿಲ್ಲ. ಇವತ್ತು ಹಾಗೇನೆ ವ್ಯಾಪಾರ ಕೂಡ ಆಗಿಲ್ಲ, ನೋಡ್ಬೋದು. ಹೀಗೆ ನಿಂತಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ದೇವಸ್ಥಾನದ ಹತ್ರನೂ ಹೋಗಿದೆ, ಅಲ್ಲೂ ಕೂಡ ವ್ಯಾಪಾರ ಆಗಲಿಲ್ಲ. ಮೇಲ್ಗಡೆ ಬಂದು ವ್ಯಾಪಾರ ಮುಗಿಸ್ಕೊಂಡು ಇವತ್ತಿಗೆ ಲಾಸ್ಟು ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಾನು ಒಂದು ವಾರ ಆಗೈತೆ ಒಂದು ವಾರ ಆಗೈತೆ ವ್ಯಾಪಾರ ಮಾಡೋಕ್ಕೋಗಿ, ತುಂಬ ದಿನ. ಇದು ನನ್ನ ಹೋದ್ವಾರದ ವಿಡಿಯೋ.
ತುಂಬ ಆವಾಗ ಬೇಜಾರಾಗಿತ್ತು ವಿಡಿಯೋ ಮಾಡುವಾಗ, ಯಾಕಂದರೆ ವ್ಯಾಪಾರ ಆಗಿರಲಿಲ್ಲ. ಇವಾಗ ಮನೇಲಿದ್ದು ಕೂಡ ನಾನು ಇದೇ ಲಾಸ್ಟ್ ವ್ಯಾಪಾರ ಮಾಡಿರೋದು. ಅಲ್ಲಿ ನಾನು ಒಂದು ಎಂಟು ಹತ್ತು ದಿನವೇ ಆಗಿದೆ ಇವಾಗ ವ್ಯಾಪಾರಕ್ಕೆ ಹೋಗಿಲ್ಲ ನಾನು. ಯಾಕಂದರೆ ತುಂಬ ಬಿಸಿಲಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಆಗ್ತಿಲ್ಲ. ನೋಡ್ಬೋದು, ಇದು ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ ಇವಾಗ ಸಮಯ. ಇಷ್ಟು ಹೊತ್ತಲ್ಲಿ ಕೂಡ ಹೀಗೆ ಇದ್ದೀನಿ. ಇನ್ನೂ ಕೈಯಲ್ಲೂ ಕೂಡ ವ್ಯಾಪಾರ ಆಗಿಲ್ಲ, ಹೂವೆಲ್ಲ ಹಾಗೇ ಇದೆ. ಅದಕ್ಕೆ ಸ್ವಲ್ಪ ದಿನ ರೆಸ್ಟಾರು ತಗೊಳ್ಳೋಣ ಅಂದ್ಬಿಟ್ಟು ಹೋಗಿಲ್ಲ. ಯಾಕಂದರೆ ತುಂಬ ತಲೆನೋವಿದೆ, ಮತ್ತೆ ಬಿಸಿಲಲ್ಲೇ ನಿಂತ್ಕೊಂಡ್ರೆ ತುಂಬ ಮತ್ತೆ ಏನಾದ್ರೂ ಇದಾಗುತ್ತೆ ಅಂತ ಹೇಳಿ ನಾನು ವ್ಯಾಪಾರಕ್ಕೆ ಹೋಗಿಲ್ಲ. ನೋಡ್ಬೋದು, ವೆಹಿಕಲ್ ಕೂಡ ಇಲ್ಲ ರಸ್ತೆಯಲ್ಲಿ. ತುಂಬ ಬೇಜಾರಾಗ್ತಿದೆ. ಯಾಕಂದರೆ ವ್ಯಾಪಾರ ಆದ್ರೇ ನಮಗೆ, ವ್ಯಾಪಾರ ಆಗಿಲ್ಲ ಅಂತಂದರೆ ತೊಗೊಬಂದಿರೋದೆಲ್ಲ ಲಾಸ್ ಆಗುತ್ತೆ. ಸುಮಾರು ನಾನು ಒಂದು ಎಂಟು ಹತ್ತು ದಿನ ವ್ಯಾಪಾರಕ್ಕೆ ಬಂಡವಾಳ ಹಾಕಿದಷ್ಟು ಲಾಸ್ ಆಗಿದೆ. ಒಂದು ದಿನಕ್ಕೆ ಐನೂರಿಂದ ಆರುನೂರು ರೂಪಾಯಿ ಬಂಡವಾಳ ಹಾಕಬೇಕು. ಅದರಲ್ಲಿ ನಾನು ಬಂಡವಾಳಕ್ಕಿಂತ ಲಾಸೇ ಮಾಡ್ಕೊಂಡಿರೋದು ಜಾಸ್ತಿ ಅಂತಲೇ ಹೇಳ್ಬೋದು. ನೋಡ್ಬೋದು, ಈ ರೀತಿ ವೆಹಿಕಲ್ಗಳಿಗೆ ನಾವು ಕೇಳಿದ್ರೆ ಹೂವು ರೈಟ್ ಇರುವಾಗ ನಾವು ಅಲ್ಲಿ ಹಿಡ್ ಒಂದು ಮೊಳ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳಿದ್ರೆ ಹತ್ತು ರೂಪಾಯಿ ಐದು ರೂಪಾಯಿಗೆಲ್ಲ ಕೇಳ್ತಾರೆ. ಮತ್ತು ಕನಕಾಂಬರ ಹೂವು, ಮಲ್ಲಿಗೆ ಹೂವು ತುಂಬ ರೈಟ್ ಇದೆ, ಅದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮೊಳ. ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹೇಳಿದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಹೂವು ತೊಗೊಂಡಾದ್ಮೇಲೆ ಈ ರೀತಿ ಎಲ್ಲ ಮಾಡ್ತಾರೆ ಜನ. ನೋಡಿ, ಆ ಹೂವಿನ ಬೆಲೆಗಾದರೂ ಕೊಡಬೇಕಲ್ವ ಅವರು. ನಾವೆಷ್ಟು ಕಷ್ಟಪಡ್ತೀವಲ್ವ ಬಿಸಿಲಲ್ಲಿ ನಿಂತ್ಕೊಂಡು. ನೋಡಿ, ಬೇರೆ ಕೆಲಸ ಕೂಡ ಮಾಡ್ಬೋದು, ಅದೇ ಕಾಲ ಆ ರೀತಿ ಇರೋದ್ರಿಂದ ನನಗೆ ಬೇರೆ ಕಡೆ ಕೆಲಸ ಹೋದರೆ ಎಲ್ಲ ಸ್ವಲ್ಪ ದಿನ ಮಾಡಿಸ್ಕೋತಾರೆ, ಆಮೇಲೆ ಬೇಡ ಬೇಡ ಅಂತ ಕಳಿಸ್ತಾರೆ. ಯಾಕಂತಂದರೆ ನನಗೆ ಕಾಲು ಸ್ವಾಧೀನ ಕಮ್ಮಿ ಇರೋದ್ರಿಂದ ಅವಾಗವಾಗ ಬಿದ್ದುಬಿಡೋದು ಈ ರೀತಿ ಎಲ್ಲ ಆಗೋದಾಗುತ್ತೆ. ಅದಕ್ಕೋಸ್ಕರನೇ ನಾನು ಬೇರೆ ಕಡೆ ಎಲ್ಲೂ ಕೆಲಸ ಮಾಡೋದಕ್ಕೆ ಸ್ವಲ್ಪ ಇದಾಗುತ್ತೆ. ನಮ್ಮ ಮನೆಯಲ್ಲಿ ಯಾರು ಕೂಡ ಈ ರೀತಿ ಇದೆ ಅಂತ ಯಾವತ್ತೂ ಯಾರ ಭಾವನೆಗೂ ಬಂದಿಲ್ಲ. ನೀನೇ ಅದೃಷ್ಟವಂತಳು ಅಂತ ಹೇಳ್ತಾರೆ. ಯಾಕಂದರೆ ತಾಯಿ ಮನೇಲೇ ಒಂದೇ ಮನೇಲೇ ಹುಟ್ಟಿ ಒಂದೇ ಮನೇಲೇ ಬೆಳೆದು ಒಂದೇ ಮನೇಲೇ ಮದುವೆ ಆಗಿ ಒಂದೇ ಮನೇಲೇ ಇರೋದ್ರಿಂದ ನನಗೆ ಯಾವತ್ತೂ ಈ ರೀತಿ ಇದ್ದೀನಿ ಅಂತ ನನಗೂ ಕೂಡ ಅನಿಸಿಲ್ಲ. ನಮ್ಮ ಮನೇಲೂ ಕೂಡ ಯಾರ ಬಾಯಲ್ಲೂ ಕೂಡ ಇಲ್ಲಿವರೆಗೂ ಬಂದಿಲ್ಲ. ತುಂಬಾ ಸಪೋರ್ಟ್ ಮಾಡ್ತಾರೆ ಮನೇಲಿ ಎಲ್ಲರೂ ಕೂಡ. ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ನನ್ನ ಅಕ್ಕ ತಂಗಿದಿರಾಗ್ಬೋದು, ಹಾಗೆ ನನ್ನ ಒಂದು ಹದಿನೈದು ವರ್ಷದಿಂದ ಫ್ರೆಂಡ್ಶಿಪ್ ಇದ್ದಾರೆ ಒಂದು ನಾಲ್ಕೈದು ಜನ. ಅವರು ಕೂಡ ನೋಡಿ ಯಾವ ರೀತಿ ಓಡಬೇಕು ನಾನು ಅಂತಂದ್ಬಿಟ್ಟು ಅಷ್ಟಷ್ಟು ದೂರದಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೆ, ಅಷ್ಟಷ್ಟು ದೂರದಲ್ಲಿ ಓಡಬೇಕು. ನೋಡಿ, ಬೇಡ ಅಂದರು ವಾಪಸ್ ಬರ್ತಾ ಇದ್ದೀನಿ. ಈ ರೀತಿ ಎಲ್ಲ ಮಾಡ್ತಾರೆ, ತಗೊಳ್ಳೋದಿಲ್ಲ ಏನಿಲ್ಲ, ಅಲ್ಲಿಂದ ಇಲ್ಲಿಗೆ ಓಡಾಡಿಸ್ತಾರೆ. ನೋಡಿ, ಇಷ್ಟು ದೂರ ವ್ಯಾನಿಂದ ಮುಂದೆ ಹೋಗಿ ಬಂದಿದ್ದೀನಿ ಇವಾಗ ನಾನು.